Hi guys, welcome to my channel Karna. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಿಧಿ ಕರ್ಣನ ಕರ್ಕೊಂಡು ಫುಡ್ ಕಳಿಸುವಂಥ ಜಾಗಕ್ಕೆ ಬರ್ತಾಳೆ. ಫುಡ್ನೆಲ್ಲ ಪ್ರತಿಯೊಂದು ಫುಡ್ಡನ್ನು ಚೆಕ್ ಮಾಡ್ತಾರೆ. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಬೇಕಂತೇಳಿ ಫೋನ್ ಮಾಡ್ತಾರೆ. ಅಷ್ಟೊತ್ತಿಗೆ ನಿಧಿಯ ಅಕ್ಕ ಫೋನ್ ಮಾಡ್ತಾರೆ. ನಿತ್ಯ ರೌಡಿಗಳು ಹೊಡೀರಿ ಅವನ್ನ ಅಂತ ಹೇಳ್ತಾರೆ. ಎಲ್ಲರೂ ಹೊಡಿತಾರೆ. ಕರ್ಣ ಎಲ್ಲರಿಗೂ ಸರಿಯಾಗಿ ಹೊಡಿತಾನೆ. ಯಾರು ಮಾಡೋ ಇದು ಅಂತ ಹೇಳಿ ಕರ್ಣ ಕೇಳ್ತಾನೆ. ಅದಕ್ಕೆ ರೌಡಿ ಹೇಳ್ತಾನೆ, ಅವರು ಸ್ಟಾಪ್ ಮಾಡು ಅಂತ ಹೇಳ್ತಾರೆ. ಸ್ಟಾಪ್ ಮಾಡ್ತೀನಿ ಸರ್ ಅಂತ ಹೇಳ್ತಾನೆ. ಯಾರದು ಅಂತ ಹೇಳಿ ಕರ್ಣ ಕೇಳ್ತಾನೆ. ಆಗ ರೌಡಿ ಹೇಳ್ತಾನೆ, ನಯನತಾರ ಮೇಡಮ್ಮು ಅಂತ ಹೇಳ್ತಾನೆ. ನಯನತಾರನೇ ಇದೆಲ್ಲ ಮಾಡಿಸಿದ್ದು ಅಂತೇಳಿ ಕರ್ಣಂಗೆ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಕರ್ಣ ನಯನತಾರನ ಕೇಳ್ತಾನ, ಇಲ್ಲಿ ನಡೆದಿರುವಂಥ ವಿಷಯನ ಬಂಗಾರಿಗೆ ಹೋಗಿ ಹೇಳ್ತಾನ, ಇಲ್ಲಿ ನಡೆದಿರುವಂಥದ್ದನ್ನೆಲ್ಲ ತಡೀತಾನ ಅಂತೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.